ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel. ಇದು ನನ್ನ ಸ್ಯಾಟರ್ಡೆ ಲಾಗ್. ನಾನು ವ್ಲಾಗ್ಸ್ ಎಲ್ಲ ಮಾಡಿ ತುಂಬ ದಿನಗಳಾಗಿತ್ತು. ಹೆಚ್ಚು ಕಮ್ಮಿ ಅಂದರೂ ಒಂದು ಹತ್ತು ದಿನವೇ ಆಗಿತ್ತು. ಹತ್ತು ದಿನಗಳಿಂದ ನಾನು ವ್ಲಾಗ್ಸ್ ಮಾಡೋಕ್ಕಾಗಿರಲಿಲ್ಲ, ಯಾಕಂದರೆ ನನ್ನ ಫೋನು ಸ್ವಲ್ಪ ರಿಪೇರಿ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ನಾನು ತುಂಬ ಡಿಲೇ ಆಯಿತು ವೀಡಿಯೋಸ್ ಎಲ್ಲ ಮಾಡಿ ಹಾಕೋದು. ವೀಡಿಯೋಸ್ ಮಾಡೋಕ್ಕಾಗ್ತಿಲ್ಲ ಅಂತ ನನಗೂ ತುಂಬಾ ಬೇಜಾರಾಗ್ತಿತ್ತು ಕೂಡ, ತುಂಬಾ ಡಿಲೇ ಆಗೋಯಿತು. ಫೋನ್ ಸರಿಯಾದ ನಂತರ ನಾನು ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ ಅಂದ್ಕೊಂಡು ಮಾಡಿದ್ದೀನಿ. ಇದು ನನ್ನ ಸ್ಯಾಟರ್ಡೆ ಲಾಗ್. ಚಿನ್ನಿಮ ಇಲ್ಲಿ ಮೆಣ್ಸಿಕಾಯಿ ಅಂದರೆ ನಾವು ಮಜ್ಜಿಗೆ ಮೆಣ್ಸಿಕಾಯಿ ಮಾಡ್ತಾಯಿದ್ರು ಮಾಡಿದ್ರು ಅಮ್ಮ, ಅದನ್ನು ಬಿಸಿಲಿಗಿಟ್ಟು ತೊಗೊಂಬಂದಿದ್ವಿ. ಒಂದು ವಾರದಿಂದನೂ ಮಧ್ಯಾಹ್ನದ ಮೇಲೆ ಮಳೆ ಬರ್ತಾನೆ ಇದೆ. ಮಧ್ಯಾಹ್ನ ತನಕ, ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಬಿಸಿಲಿರುತ್ತೆ, ಮಧ್ಯಾಹ್ನದ ಮೇಲೆ ಮಳೆ ಬರ್ತಿದೆ. ಅದಕ್ಕೋಸ್ಕರ ನಾನು ಟೆರೆಸ್ ಮೇಲಿಂದ ಎತ್ಕೊಬಂದು ಇಟ್ಟಿರೋದನ್ನು ಇವಳು ಅದರಲ್ಲಿ ಆಟ ಆಡ್ತಾ ಇದ್ದಾಳೆ. ಖಾರ ಇರುತ್ತೆ ಕಣಪ್ಪ ಅಂತ ಹೇಳಿದ್ರೂ ಕೇಳ್ತಾನೆ ಇಲ್ಲ, ಕೊಟ್ಟಿಲ್ಲ ಅಂದರೆ ಜೋರು ಕಿರಿಚ್ತಾಳೆ. ಅದಕ್ಕೋಸ್ಕರ ಒಂದು ಐದು ನಿಮಿಷ ಆಟ ಆಡಿಸಿ ಆಮೇಲೆ ಎತ್ತಿಕ್ಕಿದ್ರೆ ಸ್ವಲ್ಪ ಸಮಾಧಾನ ಆಗ್ತಾಳೆ ಅಂತೇಳಿ ಅದರಲ್ಲೇ ಆಟ ಆಡಿಸಿ ಎತ್ತಿಕ್ತೆ. ಆಮೇಲೆ ಮಜ್ಜಿಗೆ ಮೆಣಸಿಕಾಯಿ ಮಾತ್ರ ಮೊಸರನ್ನಕ್ಕೆ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಮಾಡಿ ನೀವು ಕೂಡ ಟ್ರೈ ಮಾಡಿ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿ ಬರುತ್ತೆ ಮೊಸರನ್ನಕ್ಕೆ ಹಾಕ್ಕೊಂಡ್ರೆ ಮಜ್ಜಿಗೆ ಮೆಣಸಿಕಾಯಿ. ನಮ್ಮ ಮನೇಲಿ ತುಂಬಾ ಇಷ್ಟಪಡ್ತಾರೆ, ಯಾವಾಗ್ಲೂ ನಮ್ಮ ಮನೇಲಿರೋ ಹುಡುಗರೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ ಮೊಸರನ್ನಕ್ಕೆ. ಅದಕ್ಕೋಸ್ಕರ ಆವಾಗವಾಗ ಅಮ್ಮ ರೆಡಿ ಮಾಡಿ ಈ ಥರ ಇಟ್ಕೊಳ್ತಾ ಇರ್ತಾರೆ. ಚಿನ್ನಿಮ ಅಂತೂ ಯಾವ್ದು ಮಾಡಬೇಡ ಅಂತೀವೋ ಅದ್ರ ಅದನ್ನು ಮಾಡೋದ್ರಲ್ಲೇ ಅವಳು ತುಂಬಾ ಖುಷಿ ಪಡ್ತಾಳೆ, ಸಿಕ್ಕಾಪಟ್ಟೆ ಹಠ ಮಾಡ್ತಾಳೆ. ಅದಕ್ಕೋಸ್ಕರ ಇದನ್ನೆಲ್ಲ ಆಟ ಆಡಿಸಿ ಇವಳಿಗೆ ಕೂರಿಸ್ಬೇಕಾಗುತ್ತೆ. ಕೆಲವೊಂದು ಸರ್ತಿ ಬಿಡೋದೇ ಇಲ್ಲ, ಹಠ ಮಾಡ್ತಾನೆ ಇರ್ತಾಳೆ. ಅದಕ್ಕೋಸ್ಕರ ಆಟ ಆಡಿಸಿ ಎತ್ತಿಕ್ದೆ ಐದು ನಿಮಿಷ. ಇನ್ನು ನಮ್ಮ ಸಿಸ್ಟರ್ಗೆ ಗಂಡು ಪಾಪು ಆಗಿದೆ. ಪಾಪುಗೆ ತೊಟ್ಲು ಕೊಡೋಣ ಅಂತೇಳಿ ಮೇಲಿದ್ದ ತೊಟ್ಲನ್ನ ಎತ್ತಿಗಿಲ್ಲ, ಡೆಟಾಲ್ ಹಾಕಿ ಒರೆಸಿ ಕ್ಲೀನ್ ಮಾಡಿಟ್ಟಿದ್ವಿ ಪಾಪು ಕುಟ್ಕೊಳ್ಸೋಣ ಅಂತ. ಅದರಲ್ಲೇ ಇವಳು ನಾನು ಆಟ ಆಡ್ತೀನಿ ಅಂದ ಸ್ವಲ್ಪ ಹೊತ್ತು ಅಂದ್ಬಿಟ್ಟು ಹೇಳಿ ಆಟ ಮಾಡಿ ದಿಂಬು ಹಾಕ್ಕೊಂಡು ಒಂದು ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ ಖುಷಿ ಪಟ್ಕೊಂಡು. ಪಾಪು ಕೊಡೋದೇ ಬೇಡ ಅಂತೇಳಿ ನನಗೆ ಬೇಕು ಅಂತ ಹೇಳ್ತಾಯಿದ್ಲು. ಕೆಲವೊಂದು ಸರಿ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಭಯ ಆಯಿತು ಅವಳಿಗೆ, ಜಾಸ್ತಿ ತೋಗ್ಬಿಟ್ಟಿದ್ಕೆ ಟೈಟಾಗಿ ಹಿಡ್ಕೊಬಿಟ್ಲು ಆ ಕಡೆ ಈ ಕಡೆ. ಆಮೇಲೆ ಆಮೇಲೆ ಖುಷಿ ಪಟ್ಕೊಂಡು ಆಟ ಆಡಿದ್ಲು. ಕೆಲವೊಂದನ್ನು ತುಂಬಾ ಇಷ್ಟಪಟ್ಬಿಡ್ತಾರೆ, ಏನಕ್ಕೆ ಅಂತಲೇ ಗೊತ್ತಾಗಲ್ಲ. ನಾ ಪಾಪುಗೆ ಬೇಡ ಅಂತೇಳ, ಈಗ ನಾನೇ ಇಟ್ಕೊತೀನಿ ಅಂತ ಹೇಳ್ತಾಳೆ. ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿಸಿ ಆಮೇಲೆ ತೊಗೊಂಡೋಗಿ ಕೊಟ್ಬಿಟ್ಟು ಬಂದ್ವಿ ಪಾಪುನ ನೋಡಿಕೊಂಡು. ಮತ್ತು ಇವಳನ್ನೂ ಕರ್ಕೊಂಡೋಗಿದ್ವಿ, ತುಂಬ ಚೆನ್ನಾಗಿ ಆಟ ಆಡಿಕೊಂಡು ಬಂದ್ಲು ಇವಳು ಕೂಡ. ಮತ್ತು ನೆಕ್ಸ್ಟ್ ಇವತ್ತು ನಮ್ಮ ತೋಟದ ಮನೆ ಹತ್ರ ಹಾಲರಬಿ ಸೇವೆ ಅಂತ ಮಾಡ್ತಾರೆ. ಅದನ್ನು ಅಲ್ಲಿಗೆ ಹೋಗೋಕ್ಕೆ ನಾವು ರೆಡಿಯಾಗೋಣ ಬಾರೆ ಚಿನ್ನಿಮ್ಮ ಅಂತ ಕರೆದ್ರೂ ಇಲ್ಲ ಇನ್ನೂ ಆಟ ಆಡಬೇಕು ಅಂತೇಳಿ ಅಲ್ಲೇ ಆಟ ಆಡ್ತಾನೆ ಇದ್ಲು. ಫಸ್ಟು ನಾನು ಹೋಗಿ ರೆಡಿಯಾಗಿ ಬಂದ್ಬಿಟ್ಟು ಆಮೇಲೆ ನೆಕ್ಸ್ಟು ಇವಳನ್ನು ರೆಡಿ ಮಾಡಿದೆ. ಅಮ್ಮ ಸ್ವಲ್ಪ ಬೇಗನೆ ಹೋಗಿದ್ರು ಮನೆ ಹತ್ರ ಎಲ್ಲ ರಂಗೋಲಿ ಬಿಡಬೇಕು ಅಂತ. ಆಮೇಲೆ ಭವಿನೂ ಸ್ಕೂಲಿಂದ ಬಂದ ತಕ್ಷಣ ಮೂರು ಗಂಟೆಗೆ ಎಲ್ಲರೂ ರೆಡಿಯಾಗಿ ತೋಟದ ಮನೆ ಹತ್ರ ಹೋಗಿದ್ವಿ.
ಮೋಡ ಸಿಕ್ಕಾಪಟ್ಟೆ ಸ್ವಲ್ಪ ಮೋಡ ಇತ್ತು, ಮಳೆನೂ ಬರೋ ಥರನೇ ಇತ್ತು, ಹನಿ ಆಗ್ತಾನೆ ಇತ್ತು. ಸ್ವಲ್ಪ ಸ್ವಲ್ಪ ಸಣ್ಣ ಹನಿ ಶುರು ಆಯಿತು ದೇವರು ಬರೋ ಅಷ್ಟರಲ್ಲಿ. ಈ ಚಿನಿಮಾ ಅಂತೂ ಸಿಕ್ಕಾಪಟ್ಟೆ ಖುಷಿಯಿಂದ ಓಡಾಡ್ಕೊಂಡು ಆಟ ಆಡೋದು, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ಲು ತೋಟದ ಮನೆ ಹತ್ರ. ಭವಿನೂ ಕೂಡ ಆರಾಮಾಗಿ ಆಟ ಆಡಿಕೊಂಡು ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಾಯಿದ್ದ ಅವನು. ಅಮ್ಮ ಈ ಕಡೆ ಕೊಬ್ಬರಿನೆಲ್ಲ ಸುಲಿದಿದ್ರು ನಮ್ಮ ಯಜಮಾನ್ರು. ಅದನ್ನೆಲ್ಲ ಕಾಯಿನೆಲ್ಲ ಹಿಡ್ಕೊಂಡು ಕೊಬ್ಬರಿ ಎಣ್ಣೆ ಮಾಡ್ತೀವಿ ನಾವು ಜಾಸ್ತಿ. ಜಾಸ್ತಿ ನಾವು ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತೇಳಿ ಆವಾಗವಾಗ ಮಿಕ್ಸ್ ಮಾಡಿಕೊಂಡು ನಾವು ಅಡುಗೆಗೆ ಉಪಯೋಗಿಸ್ಕೊತೀವಿ. ಹಾಗಾಗಿ ಅಮ್ಮ ಕಾಯಿನೆಲ್ಲ ಕ್ಲೀನ್ ಮಾಡ್ಕೊತಾಯಿದ್ರು. ಮಳೆ ಆಲ್ರೆಡಿ ಸ್ಟಾರ್ಟ್ ಆಗಿತ್ತು, ಸ್ವಲ್ಪ ಸ್ವಲ್ಪನೇ ಶುರು ಆಗಿತ್ತು. ಇಷ್ಟೊತ್ತಿಗೆ ಆಲ್ರೆಡಿ ದೇವ್ರು ಬರಬೇಕಾಗಿತ್ತು ಮನೆ ಹತ್ರ. ಮಳೆ ಬರ್ತಿರೋ ಕಾರಣ ಸ್ವಲ್ಪ ಲೇಟ್ ಆಯಿತು. ಚಿನ್ನಿಮಾ ಅಂತೂ ಎಷ್ಟು ಎಂಜಾಯ್ ಮಾಡಿದ್ಲು ಅಂದರೆ ಸಿಕ್ಕಾಪಟ್ಟೆ ಖುಷಿಪಟ್ಟು ಆಟ ಆಡಿದ್ಲು. ಫುಲ್ ಓಡಾಟ ಅವಳ್ದೇನೆ. ಅವ್ರ ಅಣ್ಣನ ಜೊತೆ ಅಂತೂ ಸೇರ್ತಾನೆ ಇರಲಿಲ್ಲ, ಅವಳೇ ಸಪ್ರೇಟ್ ಆಟ ಆಡೋಕೆ ಹೋಗ್ತಿದ್ಲು. ಎಲ್ಲೋ ಹೋಗಿರೋ ಥರ ಖುಷಿಯಾಗಿತ್ತು ಅವಳಿಗೆ. ಮನೆ ಒಳಗಡೆನೇ ಇರ್ತಿದ್ಲಲ್ಲ ಮನೇಲಿ, ಈ ಥರ ಹೊರಗಡೆ ಬಂದಾಗ ತುಂಬಾ ಖುಷಿಪಟ್ಟು ಆಟ ಆಡ್ತಾರೆ ಇಬ್ಬರೂ. ಇನ್ನು ಭವಿ ಸ್ಕೂಲಿಂದ ಬಂದು ಮನೇಲಿ ಸ್ವಲ್ಪ ಸ್ನ್ಯಾಕ್ಸ್ ತಿಂತಿದ್ದ. ಬಟ್ ಮನೇಲಿ ಲೇಟಾಗುತ್ತೆ ಅಂತೇಳಿ ಬೇಗ ಬಂದ ತಕ್ಷಣ ರೆಡಿ ಮಾಡಿ ಕರ್ಕೊಂಬಂದ್ಬಿಟ್ಟೆ. ಹಾಗೆ ಇಲ್ಲಿ ಬಂದು ತಿನ್ಕೊತಾ ಇದ್ದ. ಇಲ್ಲಿ ಪೂಜೆಗೆ ಬಂತು. ನೆಕ್ಸ್ಟು ಅಮ್ಮ ಆರತಿ ಕೊಟ್ಟು ಓ ದೇವರಿಗೆ ಹಾಲರಬಿ ಸೇವೆ ಅಲ್ವಾ, ಅದಕ್ಕೋಸ್ಕರ ದೇವರು ತೊಗೊಂಡು ಮತ್ತು ಹಾಲರ್ಬಿ ಹಾಲರ್ಬಿ ತೊಗೊಂಡು ಬಂದರು. ಅವರಿಗೆ ಕಾ ಪಾದ ಪೂಜೆ ಮಾಡಿ ಮತ್ತು ದೇವ್ರಿಗೂ ಮುತ್ತರಾಯನಿಗೂ ಕೂಡ ಪೂಜೆ ಮಾಡಿ ಆರತಿ ಮಂಗಳಾರತಿ ಕೊಟ್ಟು ಎಲ್ಲ ಪೂಜೆ ಮಾಡಿ ರೆಡಿ ಮಾಡಿದ್ರು. ಇದು ಬರೋ ಅಷ್ಟರಲ್ಲೇ ಐದು ಗಂಟೆ ಆಗೋಯ್ತು. ಬೇಗನೆ ಮಾಡ್ತಿದ್ರು ಇಷ್ಟು ವರ್ಷ. ಈ ವರ್ಷ ಮಳೆ ಬಂದಿದ್ದ ಕಾರಣ ಲೇಟ್ ಆಯಿತು. ಮಂಗಳಾರತಿ ಮಾಡಿ ಚಿನಿಮಾ ಟಮಟೆ ಸೌಂಡ್ಗಂತೂ ಫುಲ್ ಡ್ಯಾನ್ಸ್ ಮಾಡಿದ್ದೇ ಮಾಡಿದ್ದು. ಮಂಗಳಾರತಿ ಎಲ್ಲ ಕೊಟ್ಟಾಗಿ ಮುಗಿತಾ ಬಂತು. ಇದು ನಮ್ಮೂರಿನ ಹಾಲರಬಿ ಸೇವೆ. ತುಂಬಾ ಚೆನ್ನಾಗಾಯಿತು. ಬಟ್ ಮಳೆ ಬಂದಿದ್ದ ಕಾರಣ ಬೇಗ ಬೇಗನೆ ಮುಗಿಸ್ಬಿಟ್ರು. ಸಿಕ್ಕಾಪಟ್ಟೆ ಲೇಟ್ ಏನು ಮಾಡೋಕ್ಕೋಗಿಲ್ಲ. ಇನ್ನು ಮಕ್ಕಳಿಗೆ ಮಳೆ ಅಂದರೆ ತುಂಬಾ ಇಷ್ಟ ಅಲ್ವಾ, ಹಾಗೆ ಸ್ವಲ್ಪ ಸೂರು ನನಿಲಿ ಚಿನಿಮನು ಮತ್ತು ಭವಿನೂ ಆಟ ಆಡಿಸಿದ್ರು. ಗಿರಿ ಸ್ವಲ್ಪ ತುಂಬಾ ಖುಷಿಪಟ್ಟು ಆಟ ಆಡಿಸ್ತಾಯಿದ್ರು. ನಾನು ಕರೀತಾ ಇದ್ದೆ, ಬೇಡ ನೆಗಡಿ ಆಗುತ್ತೆ, ಜ್ವರ ಬರುತ್ತೆ, ಕರ್ಕೊಬನ್ನಿ ಅಂತ. ಹಂಗೂ ಚಿನಿಮಂತೂ ಖುಷಿಪಟ್ಟು ನೀರು ಹಿಡ್ಕೊಂಡು ಚೆನ್ನಾಗಿ ಆಟ ಆಡ್ತಾಯಿದ್ಲು. ಇದಿಷ್ಟು ನನ್ನ ಶನಿವಾರದ ಲಾಗ್. ಪ್ಲೀಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಹಾಗೆ ಯಾರೆಲ್ಲ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you thank you for watching.